ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಧರ್ಮಸ್ಥಳದಿಂದ ಇನ್ನೂರ ತೊಂಬತ್ತು ದೇವಸ್ಥಾನಗಳು ಒಂದು ಕರ್ನಾಟಕದಾದ್ಯಂತ ಜೀರ್ಣೋದ್ಧಾರ ಆಗಿದೆ. ಆ ಎಲ್ಲ ದೇವಸ್ಥಾನಗಳನ್ನ ಒಂದು ಭೇಟಿ ಕೊಟ್ಟು ಒಂದು ಡಾಕ್ಯುಮೆಂಟ್ರಿ ತರ ನಾವು ಮಾಡ್ತಾ ಇದ್ದೀವಿ. ಈ ಇದರಲ್ಲಿ ಚಾಮರಾಜನಗರಕ್ಕೆ ನಾವು ಬಂದಿದ್ದೀವಿ. ಮೊದಲನೇ ದೇವಸ್ಥಾನ ಚಾಮರಾಜನಗರದಲ್ಲಿ ಜನಾರ್ದನ ಸ್ವಾಮಿ ದೇವಸ್ಥಾನ, ಸಿಂಗನಲ್ಲೂರು. ಇದರ ವಿಶೇಷ ಏನಪ್ಪ ಅಂದ್ರೆ ನಮ್ಮ ಡಾಕ್ಟರ್ ವರ್ಣಟ ಡಾಕ್ಟರ್ ರಾಜ್ಕುಮಾರ್ ಅವರು ಹುಟ್ಟಿದಂತ ಊರು ಇದೇನೆ. ನಾವು ಒಂದ್ಸಲ ಕನ್ಫ್ಯೂಸ್ ಆಗ್ತೀವಿ, ಎಲ್ಲ ಗಾಜನೂರು ಅಂತ ಹೇಳ್ತಾರೆ. ಅವರ ತಾಯಿ ಮನೆ ಗಾಜನೂರು, ಅವ್ರು ಹುಟ್ಟಿದಂಥ ಊರು ಇದೇ ಊರು. ನಾವು ಆ ಊರಿನಲ್ಲೇ ಇದ್ದೀವಿ. ಇದು ಮಹಾದೇವ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ತುಂಬಾ ಹತ್ತಿರದಲ್ಲಿದೆ, ಅಂದ್ರೆ ಅದಕ್ಕೆ ಹೋಗುವಂತ ದಾರಿನಲ್ಲೇ ಬರುವಂತ ಒಂದು ಗ್ರಾಮ. ಇಲ್ಲಿನ ಜನಾರ್ದನ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿದೆ. ಬನ್ನಿ ನೋಡೋಣ, ಬನ್ನಿ ದೇವಸ್ಥಾನದ ದೇವರ ದರ್ಶನವನ್ನ ಮಾಡೋಣ. ಒಳಗಡೆ ಹೋಗ್ಬಿಟ್ಟು ನಾವು ದೇವಸ್ಥಾನ ಒಳಗಡೆ ಬಂದ ತಕ್ಷಣ ಒಂದು ದೊಡ್ಡ ಪ್ರಾಂಗಣವನ್ನ ನೋಡ್ಬೋದು. ಒಳ್ಳೆ ಸುಂದರವಾದ ಕೆತ್ತನೆಗಳು ಕೂಡ ಇದೆ. ಕಂಬದಲ್ಲಿ ಲಕ್ಷ್ಮೀ ನರಸಿಂಹರು ಆ ಹೊಟ್ಟೆಯನ್ನು ಸೀಳುತ್ತಿರುವಂತಹ ಒಂದು ನೋಡ್ಬೋದು. ಪ್ರತಿ ಒಂದು ಕಂಬದಲ್ಲೂ ಚೆನ್ನಾಗಿ ಕೆತ್ತನೆಯಿಂದ ಆ ಮಾಡಿದ್ದಾರೆ. ಒಳಗಡೆ ಸುಖನಾಸಿಗೆ ಹೋಗಿ ದೇವರ ದರ್ಶನವನ್ನ ಮಾಡೋಣ. ಬನ್ನಿ ಜನಾರ್ದನನ ದರ್ಶನವನ್ನ ಮಾಡೋಣ. ಆ ಸ್ವಾಮಿ ಭೂದೇವಿ ಶ್ರೀದೇವಿ ಸಮೇತ ಜನಾರ್ದನ ನೀನ್ ದರ್ಶನ ಮಾಡ್ತಾ ಇದ್ದೀರಾ. ಸ್ವಾಮಿ ಜನಾರ್ದನರ ಪುರಾತನ ವಿಗ್ರಹ ತುಂಬಾ ಅದ್ಭುತವಾಗಿದೆ, ಚೆನ್ನಾಗಿದೆ. ಹಾಗೇನೆ ಇಲ್ಲಿನ ಪುರೋಹಿತರಿದ್ದಾರೆ, ಅವ್ರನ್ನ ಕೂಡ ಮಾತಾಡ್ಸೋಣ ಬನ್ನಿ. ನೀವು ಇನ್ನು ಮೇಲೆ ನೋಡ್ತಾ ಇದ್ದೀರಾ, ಈ ಕಲ್ಲುಗಳು ಹೋಗಿದ್ದಂಥ ಕಲ್ಲುಗಳನ್ನ ಇದು ಒಂದು ಹೊಸ ಕಲ್ಲು ಹಾಕಿದ್ದಾರೆ, ನೀವು ಕಾಣಿಸ್ತಾ ಇರ್ಬೋದು. ಇನ್ನೆಲ್ಲ ಹಳೆ ಕಲ್ಲಿದೆ ನೋಡಿ. ಆಗಿನ ಕೆತ್ತನೆಗಳು ಅಂದ್ರೆ ಆಗಿನ ಬಾಗಿಲು ಹೇಗಿತ್ತು, ಕಲ್ಲಿನಿಂದನೇ ಕೂಡ ಬಾಗಿಲುಗಳನ್ನ ನಿರ್ಮಾಣ ಮಾಡ್ತಾ ಇದ್ರು. ಆ, ಇಲ್ಲಿನ ಗ್ರಾಮಸ್ಥರು ಹಾಗೂ ಪುರೋಹಿತರು ನಮ್ಮ ಜೊತೆಗಿದ್ದಾರೆ, ಅವರನ್ನು ಮಾತಾಡ್ಸೋಣ ಬನ್ನಿ. ಸ್ವಾಮಿ ನಮಸ್ತೆ, ನಿಮ್ಮ ಹೆಸರು?
ಶ್ರೀನಿವಾಸ ಮೂರ್ತಿ ಅಂತ.
ಹೌದಾ, ಮುಂಚೆ ಹೇಗಿತ್ತು ಈ ದೇವಸ್ಥಾನ?
ಅದು ತುಂಬ ಭಾಳ ಪಾ ತೊಂದರೆಯಲ್ಲಿತ್ತು, ಬಿದ್ದೋಗೋ ಸ್ಥಿತಿಯಲ್ಲಿತ್ತು.
ಹಾ,
ಇದುವರೆಗೂ ಪೂಜೆ ನಡೀತಿತ್ತು, ಪೂಜೆ ನಡೀತಿತ್ತು, ಬಿದ್ದೋಗೋ ಸ್ಥಿತಿಯಲ್ಲಿ.
ಪೂಜೆ ನಡೀತಾ ಇತ್ತು ಅವಾಗ, ಬಟ್ ಬಿದ್ದೋಗೋ ಸ್ಥಿತಿನಲ್ಲಿತ್ತು. ಆ ಇದು ರಾಜ್ಕುಮಾರ್ ಅವರು ಹುಟ್ಟಿದಂತ ಊರು.
ಹೌದು,
ನೀವು ನೋಡಿದ್ರ ರಾಜ್ಕುಮಾರ್ ಅವ್ರನ್ನ, ಅವರು ಇಲ್ಲಿ ಬರ್ತಾ ಇದ್ರ?
ಒಂದೆರಡು ಸಾರಿ ಇಲ್ಲಿ ಇಲ್ಲೇ ಬಂದು ಕೂತ್ಕೊಂಡು ಮಾತಾಡಿದ್ವಿ ಇದೇ ದೇವಸ್ಥಾನದಲ್ಲಿ.
ಇದೇ ದೇವಸ್ಥಾನಕ್ಕೆ ಬಂದಿದ್ದಾರೆ
ಆದರೆ ತುಂಬ ವರ್ಷಗಳ ಹಿಂದೆ, ತುಂಬ ತುಂಬ ವರ್ಷಗಳ ಹಿಂದೆ ನಮ್ಮ ಸ್ಕೂಲ್ಗೂ ಬಂದಿದ್ರು ಅವರು ಒಂದೆರಡು ಸಾರಿ.
ತುಂಬಾ ವರ್ಷಗಳು. ಹಾ ಹಾ ಹಾ
ಅಲ್ಲಿ ಭಾಷಣ ಮಾಡಿಸಿದ್ವಿ.
ಓಕೆ ಓಕೆ ಹಾ ಹಾ ಎಷ್ಟು ವರ್ಷದ ತನಕ ರಾಜ್ಕುಮಾರ್ ಅವರು ಇದೇ ಊರಲ್ಲಿ ಇದ್ರು, ಹುಟ್ಟಿ ಬೆಳೆದಿದ್ರು?
ಅವರು ಸುಮಾರಾಗಿ ಒಂದು ಹತ್ತನ್ನೆರಡು ವರ್ಷ ಅವ್ರ ವಯಸ್ಸಿನಾಗ ಅವ್ರಿಗಿದ್ರು ಅನ್ನೋ ಕಾಣುತ್ತೆ.
ಹಾ, ನಿಮಗೆ ಎಷ್ಟು ಏಜು?
ಆಮೇಲೆ ಅವರು ಖಾಲಿ ಮಾಡಿದ್ರು ಬಂದು. ಈಗ ಎಂಬತ್ತೆಂಟು.
ಹಾ, ಎಂಬತ್ತೆಂಟು. ಅಂದ್ರೆ ನಿಮಗೆ ರಾಜ್ಕುಮಾರ್ಗೆ ಇಷ್ಟ?
ಗೊತ್ತಿತ್ತು, ಗೊತ್ತಿತ್ತು.
ಹಾ, ನಿಮ್ಮ ಸಮಕಾಲೀನವರೇ ಸ್ವಲ್ಪ ದೊಡ್ಡವರು.
ಅದು ನನಗಿಂತ ಒಂದು ಸ್ವಲ್ಪ ದೊಡ್ಡವರು ದೊಡ್ಡವರು ಬಟ್ ಗೊತ್ತಿತ್ತು ನಮಗೆ.
ಹಾ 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 ಓಕೆ, ಖುಷಿ ಆಗುತ್ತೆ ಒಂದ್ಸಲ. ರಾಜ್ಕುಮಾರ್ ಅವ್ರು ಯಾವಾಗ್ಲೂ ಬಂದಿರ್ಲಿಲ್ಲ. ನಾರ್ಮಲಿ ರಾಜ್ಕುಮಾರ್ ಅಂತ ಗಾಜನೂರು ಅಂದ್ಬಿಡ್ತಾರೆ, ಅದೇ ಮೊದ್ಲೇ ಹೇಳಿದಾಗೆ ಅದು ಅವರ ತಾಯಿ ಮನೆ ಆಗಿರುತ್ತೆ, ಅವರು ತಂದೆ ಊರು ಇದಾಗಿರುತ್ತೆ.
ತಾಯಿ ಮನೆ ದೇವಸ್ಥಾನ.
ನೀವು ಹುಟ್ಟಿ ಎಂಬತ್ತು ವರ್ಷ ಇಲ್ಲೇ ಇದ್ದೀರಾ, ಆಗ್ಲಿಂದ ಹೇಗಿತ್ತು, ಈಗ ಹೇಗಿದೆ?
ಹೌದು, ಈಗ ತುಂಬ ಚೆನ್ನಾಗಿದೆ, ಈಗೇನೋ ತೊಂದರೆ ಇಲ್ಲ. ಆಗ ಸ್ವಲ್ಪ ಭಾಳ ಹಿಂಸೆ ಇತ್ತು, ಒಳಗಡೆ ಹೋಗೋದು, ಮೇಲ್ ಗಿಡಗಳು ಬೆಳ್ಕೊಂಡಿದ್ದು, ಆಮೇಲೆ ಎಲ್ಲ ಕಲ್ಲುಗಳೆಲ್ಲ ಬಾಯಿ ಬಿಟ್ಬಿಟ್ಟಿದ್ದು, ಹೋಗೋಕೆ ಭಯ ಆಯ್ತದ ಒಳಗಡೆ.
ಹಿಂಸೆ ಅಂದ್ರೆ ಯಾವ ತರ? ಹಾ, ಓಕೆ.
ನಾವು ಅಲ್ಲಿಗಳೆಲ್ಲ ಸೇರ್ತಿದ್ವಿ. ಹಾಂ
ಏನು ಅವಾಗ್ಲೇ ನೀವು ಹೇಳ್ತಿದ್ರಿ ಏನು ಸೇತುವೆ ಬಗ್ಗೆ, ಆ ಅದಕ್ಕೂ
ಆ ಸೇತುವೆ ಆ ಸೇತುವೆ ಕಟ್ಟಿಸುವಾಗ ಈ ದೇವಸ್ಥಾನ ಕಳ್ಕೊಂಡು ಹೋಗ್ಬೇಕು ಅನ್ನೋ ಬರ್ತಾ ಇದ್ರಂತೆ.
ಅಂದ್ರೆ ಆ ಸೇತುವೆಗೆ ಇಲ್ಲಿಂದ ಕಲ್ ಕಲ್ ತಗೊಂಡು ಹೋಗ್ಬೇಕು ಅನ್ನೋದು.
ಕಲ್ಲು ಕಲ್ಲು ಎಲ್ಲ ದೇವಸ್ಥಾನದ ಕಲ್ಲಲ್ಲಿರೋದು.
ಹಾ
ಸತ್ಯಗಾಲದಲ್ಲಿ ಹಳೆ ಸೇತುವೆ ಇದೆ ಪೂರ್ವದ್ದು, ಕಂಪ್ಲೀಟ್ ದೇವಸ್ಥಾನದ ಕೆಳಗಡೆ.
ಹಾ ಹಾ ಈ ದೇವಸ್ಥಾನದ ಓಕೆ, ಎಲ್ಲೆಲ್ಲಿ ಕಲ್ಲುಗಳು ಸಿಗ್ತಾ ಇತ್ತು ಓಕೆ, ಹಳೆ ದೇವಸ್ಥಾನಗಳನ್ನೆಲ್ಲ ತಂದು ಆ ಸೇತುವೆ ಕಟ್ಟಿದ್ದಾರೆ.
ಇದೆ ಅಂದ್ರಲ್ಲ, ಯಾವ್ಯಾವ್ದೋ ದೇವಸ್ಥಾನ. ಪೂಜೆ ಇಲ್ವೋ ಅಲ್ಲಿಂದ ದೇವಸ್ಥಾನ.
ಅದೇ ತರ ಈ ದೇವಸ್ಥಾನ ಕೂಡ ಬಂದಿದ್ರು, ಬಟ್ ಇಲ್ಲಿನ ಗ್ರಾಮಸ್ಥರು
ಶಿಥಿಲಾಗಿದ್ದಾವೆ ಸರ್, ಅಲ್ಲೆಲ್ಲ ತಗೊಂಡೋಗಿದ್ದಾರೆ. ಇದನ್ನ ಧರ್ಮಸ್ಥಳ ಸಂಸ್ಥೆಯವರು ಬಂದು ಇದೊಂದು ದೇವಸ್ಥಾನ ಮತ್ತೆ ಬಸ್ ಸ್ಟ್ಯಾಂಡ್ ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಎರಡು ಜೀರ್ಣೋದ್ಧಾರ ಮಾಡಿದ್ದಾರೆ.
ಸರ್, ಆ ಬಸ್ ಸ್ಟಾಪ್ ಪಕ್ಕದಲ್ಲಿ ಇನ್ನೊಂದು ಹಿಂದ್ಗಡೆ ಒಂದು ದೇವಸ್ಥಾನ ಇದೆ, ಅದು ದೇವಸ್ಥಾನನೇ ಅಲ್ವಾ? ಯಾರು ಮಂಟಪ ಅದು? ಓಕೆ, ದೇವಸ್ಥಾನಕ್ಕೆ ಸೇರಿದಂತ ಒಂದು ಮಂಟಪ ಅದು.
ಪ್ರೈವೇಟ್ ಅವ್ರದ್ದು, ಖಾಸಗಿ
ಖಾಸಗಿ ಅವ್ರದ್ದು ಅದು. ಓಕೆ ಓಕೆ, ಅಂದ್ರೆ ಅದ್ರ ಮೇಲೆಲ್ಲ ದೇವ್ರಕ್ಕೆಲ್ಲ ಕೆತ್ತನೆಗಳೆಲ್ಲ ನಾವು ನಾವು ನೋಡಿದ್ವಿ.
ಉದ್ದೇಶ ಸಾರ್ವಜನಿಕರ.
ಆವಾಗ ಯಾವುದು ದೇವಸ್ಥಾನ ಶಿಥಿಲಗೊಂಡಿದೆ, ಅದು ಪೂಜಾ ನಡೆಯಲ್ಲ, ಆ ಕಲ್ಲುಗಳನ್ನೆಲ್ಲ ತಗೊಂಡೋಗಿ ನಾವು ಸತಿಗ ಸೇತುವೆಗೆ ಉಪಯೋಗಿಸ್ಕೊಳ್ಳೋಣ ಅಂದ್ಬಿಟ್ಟು
ಹಾ
ಪ್ರಯತ್ನ ಪಟ್ಟಿದ್ದಾರೆ,
ಪ್ರಯತ್ನ ಮಾಡಿದ್ರು.
ಓಕೆ,
ಅದು ಊರವರು ಗೊತ್ತಾಗಿ ಏನು ಮಾಡಿದ್ರು, ಎಲ್ಲಿ ಪೂಜೆ ನಡೀತಾ ಇಲ್ವೋ
ಇದು ನಡೀತಾ ಇರ್ಲಿಲ್ವಲ್ಲ,
ಇದು ದೇವಸ್ಥಾನಕ್ಕೂ ಬಂದಿದ್ರು,
ಅದು ವಿಚಾರ ಗೊತ್ತಾಗಿ ಆವತ್ತು ಸಾಯಂಕಾಲ ಇಲ್ಲಿ ಎಲ್ಲ ದೀಪ ಕಸ್ಬಿಟ್ಟು ಪೂಜೆ ನಡೀತಾ ಇದೆ ಅನ್ನೋ ಒಂದು
ರಂಗೋಲೆ ಬಿಡಿಸಿ
ತೋರಿಸಿ ತೋರಿಸಿದ್ರು. ಹಾ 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 ಓಕೆ, ಇಲ್ಲ ಅಂದಿದ್ರೆ ಈ ದೇವಸ್ಥಾನ ಕೂಡ ಇರ್ತಾ ಇರ್ಲಿಲ್ಲ.
ದೇವಸ್ಥಾನ ಹಂಗೆ
ಈಗ
ಕಳೆದ್ಬಿಟ್ಟಿರೋರು.
ನೋಡಿ ಸ್ನೇಹಿತರೆ, ಇದು ಈ ದೇವಸ್ಥಾನದ ಹಿಸ್ಟ್ರಿ. ಅಂದ್ರೆ ಒಂದು ಸೇತುವೆ ಕಟ್ಟೋಕ್ಕೋಸ್ಕರ ಆ ಹೊಸ ಕಲ್ಲನ್ನ ಹಾಕ್ಬೋದು, ಆದ್ರೂ ಹಳೆ ಏನ್ ದೇವಸ್ಥಾನ ಕಲ್ಲುಗಳೆಲ್ಲ ತಗೊಂತಾ ಇದ್ರು. ಬಟ್ ಈ ಊರಿನವರು ಇಲ್ಲೊಂದು ದೀಪ ಕಚ್ಚಿ ರಂಗೋಲಿಯನ್ನ ಬಿಟ್ಟು ದೇವಸ್ಥಾನವನ್ನ ಉಳಿಸ್ಕೊಂಡಿದ್ದಾರೆ.
ಸೆಕೆಂಡ್ ಟೈಮ್
ಈ ಧರ್ಮಸ್ಥಳದಲ್ಲಿ ಹೇಗೆ ಕಾಂಟ್ಯಾಕ್ಟ್ ಮಾಡಿದ್ರಿ? ಎಷ್ಟು ದಿನ ತಗೊಂಡ್ರು ಈ ದೇವಸ್ಥಾನ ರಿನೋವೇಷನ್ಗೆ?
ಕಾಂಟ್ಯಾಕ್ಟ್ ಅದು ಬಹಳ ಆಕಸ್ಮಿಕವಾಗಿ.
ಓಕೆ,
ಯಾರೋ ಯಾರೋ ಹೇಳಿದ್ರು ಈ ರೀತಿ ಉಮ್ಮತ್ತೂರಲ್ಲಿ ಏನೋ ಕಟ್ತಾ ಇದ್ದಾರೆ ದೇವಸ್ಥಾನ, ನೀವು ಯಾಕೆ ಪ್ರಯತ್ನ ಪಡಬಾರ್ದು ಅಂತ. ಅವ್ರು ಕಾಂಟ್ಯಾಕ್ಟ್ ಮಾಡಿದೆ, ಹರಿರಾಮ್ ಶೆಟ್ಟಿ. ನಾನು ಲೆಟ್ರ್ ಬರೆದೆ, ಫೋನ್ ಮಾಡಿದೆ. ಅವರು ವಿತಿನ್ ಒನ್ ವೀಕಲ್ಲಿ ಬಂದ್ಬಿಟ್ರು
ಧರ್ಮಸ್ಥಳದಿಂದ?
ಇಲ್ಲ, ಇಲ್ಲಿ ಬೆಂಗಳೂರು,
ಅವರು ಬೆಂಗಳೂರಿಂದ. ಹಾ ಹಾ ಹಾ
ಬಂದು ಆ ದೇವಸ್ಥಾನ ತೋರಿಸ್ದೆ, ಇದನ್ನು ತೋರಿಸ್ದೆ. ಆ ದೇವಸ್ಥಾನ ಫುಲ್ ಓಟೋಗಿತ್ತಾನೆ. ಇದುವರೆಗೆ ಅದು ನಾಮವರ್ಷ ಆಗ್ಬಿಡೋದು ಅಷ್ಟೇ. ಅದು ಅಷ್ಟೇ, ಇದನ್ನು ಮಾಡಿಸ್ತೀನಿ ಅದನ್ನು ಮಾಡಿಸಲ್ಲ ಅಂದರು.
ಯಾಕೆ ಅಂತ ಹೇಳಿದ್ರ?
ಹೇಳ್ದೆ ಹೇಳಿದ್ರು, ಇದು ಸಣ್ಣ ದೇವಸ್ಥಾನ ನೀವೇ ಮಾಡಿಸ್ಕೊಳ್ಳಿ, ಇದು ಮಾಡಿಸ್ಬಿಡ್ತೀನಿ ಅಂದರು. ನಾನು ಒಂದು ಮಾತು ಹೇಳಿದೆ ಅವ್ರಿಗೆ, ಸರ್ ಪ್ರಾಣ ಹೋಗೋನ್ಗೆ ಸ್ವಲ್ಪ ನೀರು ಬಿಡಿ, ಕೂತಿರೋನ್ಗೆ ನಿಧಾನ ಬಿಡೋರಂತೆ ಅಂತ ಹೇಳಿದೆ. ಅವ್ರಿಗೆ ಭಾರಿ ಖುಷಿ ಆಗೋಯ್ತು. ಏನೋ ಮಾಸ್ಟರ್ ಹಿಂಗೆ ಹೇಳ್ತಾ ಇದ್ದೀರಾ, ಆಯಿತು ಅದನ್ನೇ ಮಾಡಿಸ್ತೀನಿ ರೀ, ಐದು ಲಕ್ಷ ಕೊಟ್ರಿ ಅಂದರು. ಇಮಿಡಿಯೇಟಾಗಿ ಕೊಡ್ತೀನಿ ಅಂತ ಹೇಳಿದೆ. ಕೊಡ್ತೀನಿ ನಾನು ಅಂತ ಹೇಳಿದೆ. ಯಾರು ಪಬ್ಲಿಕ್ಸು ಯಾರನ್ನೂ ಕೇಳಿಲ್ಲ, ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಅವ್ರಿಗೆ ಭಾರಿ ಖುಷಿ ಆಗೋಯ್ತು. ಏನು ಇಷ್ಟು ಹೇಳ್ತೀರಲ್ಲ ಅಂದ್ಬಿಟ್ಟು ಮಾಡಿಕೊಟ್ರು. ಅದಾದಮೇಲೆ ಇದಕ್ಕೂ ಮಾಡಿಕೊಟ್ರು.
ಇದು ಸ್ನೇಹಿತರೆ ಇಲ್ಲಿನ ದೇವಸ್ಥಾನದ ಹಿಸ್ಟ್ರಿ. ಹೆಗ್ಡೆ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ಈಗಿನ ಸೋಷಿಯಲ್ ಮೀಡಿಯಾ ಟಿವಿಗಳೆಲ್ಲ ನೋಡ್ತಾ ಇದ್ದೀರಾ,
ಇದು ನಮ್ಮ ದೇಶದಲ್ಲಿರೋ ದುರಂತ. ಇದು ಇತಿಹಾಸದಲ್ಲೂ ಇದೆ ಇದು. ಯಾಕೆಂದರೆ ನಮ್ಮ ದೇಶಕ್ಕೆ ಪರಕೀಯರು ಅಂದರೆ ಮುಸಲ್ಮಾನರು ಫಸ್ಟ್ ಬಂದ್ರಲ್ಲ, ಯಾವಾಗ ಬಂದಾಗ ಸಪೋರ್ಟ್ ಕೊಟ್ಟವ್ರು ನಮ್ಮವರೇ.
ಹೌದು.
ಇವ್ರು ಏನೋ ಬರ್ಕೊಂಡಿರ್ಬೋದು ಇತಿಹಾಸದಲ್ಲಿ, ಖಂಡಿತ ನಮ್ಮವರೇ ನೂರಕ್ಕೆ ನೂರು ಭಾಗ ಇವರು. ಯಾರು ನಮ್ಮವ್ರು ಯಾರು ಕೊಟ್ಟಿದ್ದಾರೆ? ಈಗ ನಾವು ನಾಲ್ಕು ಜನ ಇದ್ರೆ ಅವ್ನ ಕಂಡ್ರೆ ನನಗಾಗಲ್ಲ, ನನ್ನ ಕಂಡ್ರೆ ನಿಮ್ಗಾಗಲ್ಲ. ಅವ್ರಿಗೆ ಬಂದು ಒಡೆಲಿ ಬಿಡುವ ಅವ್ರಿಗೆ ಚೆನ್ನಾಗಿ ಒಡೆಯರಿ ಸ್ವಾಮಿ, ನಾನು ಸಪೋರ್ಟ್ ಮಾಡ್ತೇನೆ. ಇಂಥ ಒಂದು ಕೆಟ್ಟ ಬುದ್ಧಿ ನಮ್ಮಲ್ಲಿ ಆಗಿಂದ ಇದೆ, ಈಗಲೂ ಇದೆ.
ಅಂದ್ರೆ ಅವ್ರನ್ನ ಧರ್ಮದ್ರೋಹಿಗಳು ಅಂತ ಕರಿಬಹುದು.
ಖಂಡಿತ ದೇಶದ್ರೋಹಿಗಳು,
ನಮ್ಮ ಧರ್ಮಕ್ಕೆ, ನಮ್ಮ ಧರ್ಮದಲ್ಲೇ ಇದ್ದ ದೇಶದ್ರೋಹಿಗಳು, ಧರ್ಮದ್ರೋಹಿಗಳು,
ವಿರುದ್ಧವಾಗಿ ಮಾಡ್ತಾ ಇದ್ದಾರೆ ಸರ್.
ದೇಶದ್ರೋಹಿಗಳು,
ಹ್ಮ್
ಅವ್ರ ಬಗ್ಗೆ.
ಅವ್ರಿಗೆ ಸ್ವಾರ್ಥಿಗಳು, ತಮ್ಮ ಲಾಭಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ.
ಸ್ವಾರ್ಥಿಗಳು. ಧನ್ಯವಾದ.
ಬೇಜಾರು ಪಡಿ. ತಮ್ಮ ಹೆಸರು ದಯಾನಂದ.
ದಯಾನಂದ ಅಂತ.
ಆಯ್ತು.
ಬರೀ ದೇವಸ್ಥಾನದ ಒಂದು ಪ್ರದಕ್ಷಿಣೆಯನ್ನು ಹೋಗಿ ಬರೋಣ. ಇಲ್ಲಿನ ವಾಸ್ತುಶಿಲ್ಪ ಮತ್ತೆ ಕೆತ್ತನೆಯನ್ನ ನೋಡೋಣ ಬನ್ನಿ. ಈಗ ಇನ್ನೇ ನೋಡ್ತಾ ಇದ್ದೀರಾ, ಒಂದು ವಾಗ್ರಿ ವಾಲಿ ಮತ್ತೆ ಸುಗ್ರೀವರ ಒಂದು ಯುದ್ಧ, ಆ, ಒಂದು ಕದನ ನಡೀತಾ ಇರುವಂತದ್ನ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ನೋಡಿ. ಒಂದು ಸುತ್ತ ಕೆತ್ತನೆಗಳಿಂದ ತುಂಬಾ ಕಲಾಕೃತಿಯಿಂದ ಈ ದೇವಸ್ಥಾನ ಕೂಡಿದೆ. ಕೃಷ್ಣ ಕೊಳಲು ಊದ್ತಾ ಇರುವಂತದ್ದು ಒಂದು, ಆ, ಕೆಳಗಡೆ ಹಸು ಕೂಡ ಇದೆ, ಹಸು ಇದೆ, ತುಂಬಾ ಅದ್ಭುತವಾಗಿದೆ ನೋಡಿ. ಇಲ್ಲೆಲ್ಲ ಈ ತರ ಕೆತ್ತನೆಗಳಿದ್ರೆ ಈ ಕಲ್ಲುಗಳು ಹೊಸ ಕಲ್ಲುಗಳು, ಇದು ಪೂರ್ತಿ ಶಿಥಿಲವಾಗಿರೋದ್ರಿಂದ ಕಂಪ್ಲೀಟ್ ಹೊಸ ಕಲ್ಲುಗಳನ್ನ ಹಾಕಿ ಇದನ್ನ ಕೆತ್ತಿದ್ದಾರೆ. ಹಾಗೆ ರಾಜಗೋಪುರ ಕೂಡ ಹೊಸದಾಗಿ ಮಾಡಿದ್ದಾರೆ. ರಾಜಗೋಪುರ ಶಿಥಿಲ ಆಗಿರೋದ್ರಿಂದ ಹೊಸದಾಗಿ ಹಾಕಿದ್ದಾರೆ. ಆಮೇಲೆ ಮೇಲ್ಗಡೆ ಭಾಗಧ್ವಜ ಕೂಡ ಹಾಕಿದ್ದಾರೆ. ಖುಷಿ ಆಗುತ್ತೆ ಭಾಗಧ್ವಜ ನೋಡೋದಕ್ಕೆ. ಇಲ್ಲೊಂದು ಕಂಬದಲ್ಲಿ ಒಂದು ಕೆತ್ತನೆಯನ್ನು ನಾವು ನೋಡ್ಬೋದು. ಹೊಯ್ಸಳ ಲಾಂಛನವನ್ನ ಕೂಡ ಇದೆ. ಅದ್ರ ಮುಳುಗಡೆ ಒಂದು ತೇರನ್ನ ಎಷ್ಟು ಚೆನ್ನಾಗಿ ಒಂದು ಗೋಪುರದ ತರ ಆ ಒಂದು ಕಲ್ ಹೊಯ್ಸಳರ ಲಾಂಛನ, ಅದು ಸಿಂಹದ ಮುಖ ಇರುವಂತದ್ದು ಹೊಯ್ಸಳರ ಲಾಂಛನ.
ಯಾವುದು ಲಾಂಛನ ಅಂತ ಹೇಳ್ತೀರಿ ನೀವು? ಅದು ಯಾವುದದು? ಹಾಂ, ಮಧ್ಯೆ ಇದೆಯಲ್ಲ ಅದ.
ಆ ಮಧ್ಯೆ ಇದೆಯಲ್ಲ ಅದು ಹೊಯ್ಸಳರ ಲಾಂಛನ ಆಗಿತ್ತು.
ಹಾಂ ಹಾಂ, ಯಾಕದು ಇದು ಒಂದು ಕಷ್ಟ.
ಈ ದೇವಸ್ಥಾನದ ಮುಂಭಾಗದಲ್ಲಿ ನಾವು ನೋಡ್ಬೋದು ಎಷ್ಟು ದೊಡ್ಡದಾದ ಒಂದು ಅರಳಿ ಮರ ಇದೆ. ತುಂಬಾ ಹಳೆ ವರ್ಷದಾದ ಹಳೆ ಮರ, ಅರಳಿ ಮರ. ಆ, ಹಾಗೆ ಇದೇ ಊರಿನಲ್ಲಿ ಸಿಂಗಾನೂರಿನಲ್ಲೇ ಇನ್ನೊಂದು ದೇವಸ್ಥಾನ ಇದೆ. ಅದು ಕೂಡ ಧರ್ಮಸ್ಥಳದ ವತಿಯಿಂದ ಆಂಜನೇಯ ಸ್ವಾಮಿ ದೇವಸ್ಥಾನ. ಅದು ಕೂಡ ಧರ್ಮಸ್ಥಳದ ವತಿಯಿಂದ ಆ, ಜೀರ್ಣೋದ್ಧಾರ ಆಗಿದೆ. ಆ ದೇವಸ್ಥಾನಕ್ಕೆ ಬನ್ನಿ. ಈ ದೇವಸ್ಥಾನದ ಬಗ್ಗೆ ಹೇಳಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕುಂಭಾಭಿಷೇಕ ಆಗಿದೆ. ಸರಿಸುಮಾರು ಒಂದು ಮೂವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ. ಬನ್ನಿ, ಮುಂದಿನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಭೇಟಿಯಾಗೋಣ. ಸಿಂಗಾನಲ್ಲೂರಿನಲ್ಲಿರುವಂತಹ ಎರಡನೇ ದೇವಸ್ಥಾನ ಆಂಜನೇಯ ಸ್ವಾಮಿ ದೇವಸ್ಥಾನ. ನಮ್ಮ ಈ ಯಾತ್ರೆಯಲ್ಲಿ ಈ ದೇವಸ್ಥಾನ ಎಪ್ಪತ್ತೈದನೇ ದೇವಸ್ಥಾನ ಆಗಿ ಬರುತ್ತೆ. ಬನ್ನಿ, ದೇವರ ದರ್ಶನವನ್ನ ಮಾಡೋಣ. ನೀವೇನು ರಾಮಭಕ್ತ ಆಂಜನೇಯವರ ದರ್ಶನವನ್ನ ಮಾಡ್ತಾ ಇದ್ದೀರಾ. ಸ್ವಾಮಿ, ಇಲ್ಲಿ ಪ್ರತಿದಿನ ಪೂಜೆ ಮಾಡ್ತೀರಾ ನೀವು? ಪ್ರತಿದಿನ ಪೂಜೆ ಮಾಡ್ತೀರಾ?
ಇಲ್ಲ ಇಲ್ಲ, ಶನಿವಾರ, ಪ್ರತಿ ಶನಿವಾರ.
ಶನಿವಾರ ಇಲ್ಲಿಗೆ ಶನಿವಾರ, ಅಲ್ಲಿ ಎರಡಕ್ಕೂ ಪ್ರತಿ ಶನಿ.
ಅದು ಎರಡು ಒಂದೇ. ಬೆಳಗ್ಗೆ ಒಂಬತ್ತು ಗಂಟೆಗೆ ಅಲ್ಲಿ, ಹತ್ತು ಗಂಟೆಗೆ ಇಲ್ಲಿ, ಹನ್ನೊಂದು ಗಂಟೆವರೆಗೆ ಇರ್ತೀನಿ, ಹನ್ನೊಂದು ಹನ್ನೊಂದುವರೆ.
ಹಾ ಓಕೆ. ನೀವೇನು ಎಲ್ಲ ಕಡೆ ನೋಡಿದಂಥ ಶಿಲಾಶಾಸನನ ಇಲ್ಲೂ ಕೂಡ ನೋಡ್ಬೋದು. ಎರಡ್ ಸಾವಿರದ ಹದಿನೈದರಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿರುತ್ತೆ. ಹಾಗೂ ಇದಕ್ಕೆ ಹದಿನೇಳು ಲಕ್ಷ ರೂಪಾಯಿ ಸರಿಸುಮಾರು ವೆಚ್ಚ ಮಾಡಿರ್ತಾರೆ ಜೀರ್ಣೋದ್ಧಾರಕ್ಕೆ. ಏಕೆಂದರೆ ಇದು ಪೂರ್ತಿ ಶಿಥಿಲ ಆಗಿರೋದ್ರಿಂದ ಆಗ್ಲೇ ಇಲ್ಲಿನ ಪುರೋಹಿತರು ಹೇಳಿದ ಥರ ಈ ದೇವಸ್ಥಾನನ ಮೊದಲು ಮಾಡಿ ನಂತರ ಆ ದೇವಸ್ಥಾನವನ್ನ ಇಲ್ಲಿ ಜೀರ್ಣೋದ್ಧಾರ ಮಾಡಿರ್ತಾರೆ. ಹಾ ಎಲ್ಲ ಈ ದೇವಸ್ಥಾನ ನಾವು ನೋ ನೋಡ್ತಾ ಇರ್ಬೇಕಾದ್ರೆ ಎಲ್ಲ ತುಂಬಾ ಹೊಸ ಕಲ್ಲುಗಳನ್ನ ಹಾಕಿದ್ದಾರೆ. ಅಂದ್ರೆ ಅಷ್ಟು ಶಿಥಿಲವಾಗಿದ್ರಿಂದ ಮೇಲುಗಡೆ ಮಾತ್ರ ಹಳೆ ಕಲ್ಲುಗಳನ್ನ ಬಳಸಿದ್ದಾರೆ. ಮತ್ತೆ ಕೆಳಗಡೆ ಮತ್ತೆ ಸುತ್ತ ಇರುವಂತಹ ಆ ಎಲ್ಲಾ ಕಲ್ಲುಗಳು ಹೊಸ ಕಲ್ಲುಗಳನ್ನ ಹಾಕಿದ್ದಾರೆ. ತುಂಬಾ ಪುಟ್ಟದಾದಂಥ ಚೊಕ್ಕವಾದಂಥ ದೇವಸ್ಥಾನ, ಖುಷಿ ಆಗುತ್ತೆ. ಎಷ್ಟು ದೊಡ್ಡದಿದೆ ಅನ್ನೋಕ್ಕಿಂತ ಚಿಕ್ಕದಿದ್ರು ಒಂದು ಇಲ್ಲಿ ನಮಗೆ ಬಂದಾಗ ಒಂದು ಆ ಪಾಸಿಟಿವ್ನೆಸ್ಸು, ಒಂದು ಈ ಶಾಂತ ಮನೋಭಾವ ತುಂಬಾ ಅದ್ಭುತವಂತ ಅನ್ನಿಸ್ತು. ಈಗ ನೀವು ನೋಡ್ಬೋದು ಈ ದೇವಸ್ಥಾನದ ಹಳೆ ಫೋಟೋವನ್ನ. ತುಂಬಾ ಶಿಥಿಲವಾಗಿತ್ತು ದೇವಸ್ಥಾನ, ಅದನ್ನ ಪೂರ್ತಿಯಾಗಿ ಬಿಚ್ಚಿ ಮತ್ತೆ ಹೊಸದಾಗಿ ರಿನೋವೇಟ್ ಮಾಡಿದ್ದಾರೆ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಶೇರ್ ಮಾಡಿ, ಒಂದು ನಾಲ್ಕು ಜನಕ್ಕೆ ತಿಳಿಲಿ. ನಾವು ಇದನ್ನ ಡಾಕ್ಯುಮೆಂಟ್ರಿ ಥರ ಮಾಡ್ತಾ ಇದ್ದೀವಿ, ಅಂದರೆ ಎಲ್ಲ ದೇವಸ್ಥಾನಗಳಿಗೂ ಹೋಗ್ತಾ ಇದ್ದೀವಿ. ಮತ್ತೆ ಕಮೆಂಟ್ಸ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು. ಧನ್ಯವಾದ.